ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ವತಿಯಿಂದ ಗನ್ ಹೌಸ್ ಬಳಿ ಕುವೆಂಪು ಉದ್ಯಾನವನದ ಬಳಿ ಜಮಾಯಿಸಿದ ರೈತ ನಾಯಕರು ಪ್ರತಿಭಟನೆ ನಡೆಸಿದರು. ನಾಡ ಕಚೇರಿಯವರೆಗೆ ಮೆರವಣಿಗೆ ನಡೆಸಿ ಸರ್ಕಾರದ ವಿರುದ್ಧ ಘೋಷಣೆ ಕೂಗುತ್ತಾ, ಕಳೆದ ವರ್ಷ ತಮಿಳುನಾಡಿಗೆ ನೀರು ಬಿಟ್ಟು ಕಬಿನಿ ಅಚ್ಚುಕಟ್ಟು ಭಾಗದ ರೈತರನ್ನು ಬರ ಪೀಡಿತ ಪ್ರದೇಶದಂತೆ ನಿರ್ಮಾಣ ಮಾಡಿದ್ದಾರೆ. ಜೀವನೋಪಾಯಕ್ಕೆ ಅಲ್ಪ ಸ್ವಲ್ಪ ಭತ್ತ, ರಾಗಿ, ಜಾನುವಾರುಗಳಿಗೆ ಮೇವು ಬೆಳೆದುಕೊಂಡು ಕೃಷಿ ಕೂಲಿ ಕಾರ್ಮಿಕರಿಗೆ ಕೆಲಸವನ್ನು ಕೊಟ್ಟು ಜೀವನೋಪಾಯ ನಡೆಸಿಕೊಳ್ಳಲು ಕಾದಿದ್ದ ಕಬಿನಿ ಅಚ್ಚುಕಟ್ಟೆ ಭಾಗದ ರೈತರಿಗೆ ಬೆನ್ನಿನ ಮೇಲೆ ಬರೆ ಎಳೆದಿದ್ದಾರೆ. ಮತ್ತೆ ಕಾವೇರಿ ನ್ಯಾಯಾಧಿಕರಣ ಪ್ರಾಧಿಕಾರದ ಆದೇಶವನ್ನು ಪಾಲಿಸಿ ಈ ಭಾಗದ ರೈತರಿಗೆ ದ್ರೋಹ ಮಾಡಿ ಸರ್ಕಾರ ಉಳಿಸಿಕೊಳ್ಳಲು ತಂತ್ರಗಾರಿಕೆ ನಡೆಯುತ್ತಿದೆ. ಕಾವೇರಿ ಅಚ್ಚುಕಟ್ಟು ಭಾಗದಲ್ಲಿ ಗೆದ್ದು ಮುಖ್ಯಮಂತ್ರಿ ಆಗಿರುವ ಸಿದ್ದರಾಮಯ್ಯನವರು ಯಾಕೆ ಈ ರೀತಿ ಮಲತಾಯಿ ಧೋರಣೆ ತೋರಿದ್ದಾರೆ ಎಂದು ಮತ್ತು ರಾಜ್ಯ ಸರ್ಕಾರ ಬರ ಬಂದ ರೈತರಿಗೆ, ಬರ ಬಂದು ನಷ್ಟದಲ್ಲಿರುವ ರೈತರಿಗೆ ಬರೆ ಎಳೆದಂತೆ, ಗಾಯದ ಮೇಲೆ ಬರೆ ಎಳೆದಂತೆ ನಡೆದುಕೊಳ್ಳಬಾರದೆಂದು ಭಾಗ್ಯರಾಜ್ ಆಕ್ಷ ಆಕ್ರೋಶ ವ್ಯಕ್ತ ವ್ಯಕ್ತಪಡಿಸಿದರು. ಮಾನ್ಯ ಮುಖ್ಯಮಂತ್ರಿಗಳು ಮಂಡ್ಯ ಜಿಲ್ಲೆಯ ಜನರು ರೈತರು ಆದ ಕಬಿನಿ ಅಚ್ಚುಕಟ್ಟು ಭಾಗದ ರೈತರು ರೈತರಲ್ಲವೇ? ನಿಮಗೆ ಈ ಬಾ ಈ ಬಗ್ಗೆ ವಿಮರ್ಶೆ ಮಾಡಲು ಕಾಲಾವಕಾಶವಿಲ್ಲ. ರೈತರು ಚಳವಳಿ ಮಾಡಿ ನೀರು ಬಿಡಿಸಿಕೊಳ್ಳುವ ದೌರ್ಭಾಗ್ಯ ಎಂದು ಎಂದು ದೌರ್ಭಾಗ್ಯ ಯಾಕೆ ಎಂದು ಅವರು ಪ್ರಶ್ನಿಸಿದರು. ಚಾಮರಾಜನಗರ ಹಾಲಿನ ನಾಗರಾಜು, ರಾಜ್ಯ ಉಪಾಧ್ಯಕ್ಷ ಕರೇಹುಂಡಿ ರಾಜಣ್ಣ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮಲೆಯೂರು ಹರ್ಷ, ಮೈಸೂರು ಜಿಲ್ಲಾ ಆರಾಧ್ಯ ಹ್ಯಾಡ್ಯ ರವಿ, ರಾಜ್ಯ ಉಪಾಧ್ಯಕ್ಷರಾದ ಕೆ ಆರ್ ನಗರ ತಿಮ್ಮಪ್ಪ, ಮೈಸೂರು ನಗರ ದೇವೇಂದ್ರಪ್ಪ, ಮೈಸೂರು ಗೌರವ ಅಧ್ಯಕ್ಷ ಶಿವರುದ್ರಪ್ಪ, ನರಸಿಂಹ ತಾಲೂಕು ಜಯಸ್ವಾಮಿ, ನಂಜನಗೂಡು ಅಧ್ಯಕ್ಷರು ಅಂಬಳೆ ಮಹದೇವಸ್ವಾಮಿ, ಮುದ್ದೇಹಳ್ಳಿ ಶಿವಣ್ಣ, ದೇವ ದೇವಿರಮ್ಮನಹಳ್ಳಿ ಮಹೇಶ್ ಮುಂತಾದವರು ಭಾಗವಹಿಸಿದ್ದರು.